ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಈ ಗ್ಯಾರಂಟಿ ಯೋಜನೆಗಳು ಸರ್ಕಾರಗಳನ್ನು ಯಾವ ಮಟ್ಟಿನ ಸಂಕಷ್ಟಕ್ಕೆ ಸಿಲುಕಿವೆ ಅನ್ನೋದಕ್ಕೆ ಕರ್ನಾಟಕಕ್ಕಿಂತ ದೊಡ್ಡ ಎಕ್ಸಾಂಪಲ್ ಬೇಕಿಲ್ಲ. ಕರ್ನಾಟಕದಲ್ಲಿ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ, ಮದ್ಯದ ದರವೂ ಕೂಡ ಏರಿಕೆಯಾಗಿದೆ, ಬಸ್ ಪ್ರಯಾಣ ದರವೂ ಕೂಡ ಏರಿಕೆಯಾಗಿದೆ. ಆನಂತರ ಮನೆ ರಿಜಿಸ್ಟ್ರೇಷನ್ನು, ಮನೆ ತೆರಿಗೆ, ಹೀಗೆ ಎಲ್ಲದರಲ್ಲೂ ಕೂಡ ಸರ್ಕಾರ ಬೆಲೆ ಏರಿಕೆಯನ್ನು ಮಾಡಿದೆ. ಇದರಿಂದ ಜನ ಸರ್ಕಾರದ ಮೇಲೆ ಬೇಸತ್ತಿದ್ದಾರೆ. ಇಷ್ಟಾದರೂ ಕೂಡ ಜಟ್ಟಿ ಕೆಳಗಡೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅನ್ನೋ ಹಾಗೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗ್ಯಾರಂಟಿಗೆ ಯಾವುದೇ ತೊಂದರೆ ಇಲ್ಲ, ಸರ್ಕಾರ ಆರ್ಥಿಕವಾಗಿ ಸುಸ್ಥಿತಿಯಲ್ಲಿದೆ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಆದರೆ ಗೆಳೆಯರೆ, ನಮ್ಮ ಪಕ್ಕದ ರಾಜ್ಯ ತೆಲಂಗಾಣ ಈಗ ಆರ್ಥಿಕ ದಿವಾಳಿತನವನ್ನು ಘೋಷಿಸಿಕೊಂಡಿದೆ. ಈಗ ತೆಲಂಗಾಣದ ಪರಿಸ್ಥಿತಿ ಹೇಗಿದೆ ಮತ್ತು ಸಂಬಳ ಕೇಳಿದಂತಹ ಸರ್ಕಾರಿ ನೌಕರರ ಬಳಿ ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿ ಕಣ್ಣೀರು ಹಾಕ್ತಾ ಮನವಿ ಮಾಡಿಕೊಂಡಿದ್ದೇನು ಅನ್ನೋದರ ಒಂದಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಕರ್ನಾಟಕ ಚುನಾವಣೆ ನಡೆದು ಕೆಲವೇ ಕೆಲವು ತಿಂಗಳುಗಳಲ್ಲಿ ತೆಲಂಗಾಣದಲ್ಲಿಯೂ ಕೂಡ ಚುನಾವಣೆ ಇತ್ತು. ಕರ್ನಾಟಕದಲ್ಲಿ ಈ ಗ್ಯಾರಂಟಿ ಕಾರ್ಡ್ಗಳನ್ನು ಹೊಡೆದು ಭರ್ಜರಿ ಯಶಸ್ಸನ್ನು ಗಳಿಸಿದ್ದಂತಹ ಕಾಂಗ್ರೆಸ್ ತೆಲಂಗಾಣದಲ್ಲಿಯೂ ಕೂಡ ಬೇಕಾಬಿಟ್ಟಿಯಾಗಿರುವಂತಹ ಗ್ಯಾರಂಟಿಯ ಭರವಸೆಯನ್ನು ಕೊಡ್ತು. ಏನೇನು ಗ್ಯಾರಂಟಿಗಳನ್ನು ತೆಲಂಗಾಣದಲ್ಲಿ ಕೊಡ್ತು ಅಂದರೆ, ಮಹಿಳೆಯರಿಗೆ 2,500 ರೂಪಾಯಿಗಳನ್ನು ಕೊಡ್ತೀವಿ, ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣವನ್ನು ಕೊಡಿಸ್ತೀವಿ, ಆನಂತರ ಭೂಮಿ ಇಲ್ಲದಂತಹ ರೈತರಿಗೆ ಪ್ರತಿ ವರ್ಷ 15,000 ರೂಪಾಯಿಯನ್ನು ಕೊಡ್ತೀವಿ, ಸಣ್ಣ ಪುಟ್ಟ ಭೂಮಿ ಇದ್ದಂತಹ ರೈತರಿಗೆ ಪ್ರತಿ ವರ್ಷ 12,000 ರೂಪಾಯಿಗಳನ್ನು ಕೊಡ್ತೀವಿ ಮತ್ತು ವೃದ್ಧರಿಗೆ ಪ್ರತಿ ತಿಂಗಳು 4,000 ರೂಪಾಯಿ ಪಿಂಚಣಿ ಹಣವನ್ನು ಕೊಡ್ತೀವಿ, ಅದು ಅಲ್ಲದೆ ಫ್ರೀಯಾಗಿ ನಿವೇಶನವನ್ನು ಕೂಡ ಕೊಡ್ತೀವಿ ಅನ್ನುವಂತಹ ಗ್ಯಾರಂಟಿ. ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ 5 ಲಕ್ಷ ರೂಪಾಯಿಯ ವಿದ್ಯಾ ಭರೋಸಾ ಕಾರ್ಡನ್ನು ಕೊಡ್ತೀವಿ ಮತ್ತು ಯುವಕರಿಗೆ ಉದ್ಯೋಗಕ್ಕಾಗಿ 5 ಲಕ್ಷ ರೂಪಾಯಿಗಳನ್ನು ಕೊಡ್ತೀವಿ ಅಂತ ಬೇಕಾಬಿಟ್ಟಿಯಾಗಿರುವಂತಹ 6 ಗ್ಯಾರಂಟಿಗಳನ್ನು ಘೋಷಿಸಿಕೊಂಡಿತು. ಆ 6 ಗ್ಯಾರಂಟಿಗಳನ್ನು ನಂಬಿದಂತಹ ತೆಲಂಗಾಣದ ಜನ ಕಾಂಗ್ರೆಸ್ಗೆ ಓಟ್ ಒತ್ತಿದ್ದೇ ಒತ್ತಿದ್ದು. ಅದರಿಂದಾಗಿ ಕಾಂಗ್ರೆಸ್ ಪಕ್ಷ ಅಲ್ಲಿ ಭರ್ಜರಿ ಬಹುಮತ ಗಳಿಸಿ ಅಧಿಕಾರಕ್ಕೂ ಕೂಡ ಬಂತು. ಅಧಿಕಾರಕ್ಕೆ ಬಂದು ಒಂದು ವರ್ಷದಲ್ಲಿ ಇವರು ಅಂದರೆ ರೇವಂತ್ ರೆಡ್ಡಿ ಸರ್ಕಾರ ಈಡೇರಿಸಿದ್ದು ಬರೀ ಎರಡೇ ಎರಡು ಗ್ಯಾರಂಟಿಗಳನ್ನು, ಉಳಿದ ಯಾವ ಗ್ಯಾರಂಟಿಗಳನ್ನು ಕೂಡ ಈಡೇರಿಸಲಿಲ್ಲ. ರೈತರು ಅಲ್ಲಿ ಪ್ರತಿಭಟನೆಗೆ ಇಳಿದ್ರು, ಮಹಿಳೆಯರು ಪ್ರತಿಭಟನೆಗೆ ಇಳಿದ್ರು. ಹೀಗೆ ಅಲ್ಲಿ ಪ್ರತಿಭಟನೆಯ ಕಾವು ಜಾಸ್ತಿ ಆಗ್ತಾ ಇದ್ದಿದ್ದರಿಂದ 2 ಗ್ಯಾರಂಟಿಗಳನ್ನು ಅಲ್ಲಿ ಸರ್ಕಾರ ಘೋಷಿಸಿತು, ಅನೌನ್ಸ್ ಕೂಡ ಮಾಡ್ತು. ಯಾವುದು ಅಂದರೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಮತ್ತು ಗ್ರಹಗಳಿಗೆ, ಎಲ್ಲ ಗ್ರಹಗಳಿಗೆ 200 ಯೂನಿಟ್ ವಿದ್ಯುತ್ ಫ್ರೀ ಅನ್ನುವಂತಹ ಎರಡು ಯೋಜನೆಗಳನ್ನು ಸರ್ಕಾರ ಬಂದು ಒಂದು ವರ್ಷದಲ್ಲಿ ಅದನ್ನು ಅನುಷ್ಠಾನಗೊಳಿಸಲಾಯಿತು. ಅದಾದ ಮೇಲೆ ರೈತರು ಪ್ರತಿಭಟನೆಗಿಳಿದರು. ರೈತರಿಗೆ 15,000 ಕೊಡೋದಕ್ಕಾಗೋದಿಲ್ಲ, ಮುಂದಿನ ವರ್ಷ ಕೊಡ್ತೀವಿ, ಹಾಗೆ ಹೀಗೆ ಅಂತ ಏನೇನೋ ಹೇಳಿಕೊಂಡು ಬಂದರು. ಇಷ್ಟಾದರೂ ಕೂಡ ಅಲ್ಲಿ ಪ್ರತಿಭಟನೆಯ ಕಾವು ಇಳಿಲಿಲ್ಲ. ಅಲ್ಲಿಂದಲೋ ಇಲ್ಲಿಂದಲೋ ಎಲ್ಲಿಂದಲೋ ಒಂದು ಸ್ವಲ್ಪ ಹಣವನ್ನು ಹೊಂಚಿ ರೈತರಿಗೆ ಸ್ವಲ್ಪ ಸ್ವಲ್ಪ ಹಣವನ್ನು ಕಂತಿನ ರೂಪದಲ್ಲಿ ಕೊಡ್ತಾ ಹೋಯಿತು. ಇಷ್ಟಾದರೂ ಕೂಡ ತೆಲಂಗಾಣ ಸರ್ಕಾರಕ್ಕೆ ಈ ಗ್ಯಾರಂಟಿಗಳನ್ನು ನಿಭಾಯಿಸೋದಕ್ಕೆ ಆಗಲೇ ಇಲ್ಲ. ಯಾವ ಮಟ್ಟಿಗೆ ಆಗಿದೆ ಅಂದರೆ, ತೆಲಂಗಾಣ ಸರ್ಕಾರದ ತಿಂಗಳ ಒಂದು ಆದಾಯ 18,500 ಕೋಟಿ ರೂಪಾಯಿ ಇದೆ. ತೆಲಂಗಾಣದಲ್ಲಿಯೂ ಕೂಡ ಬೆಲೆ ಏರಿಕೆಯಾಗಿದೆ. ಅಂದರೆ ನಮ್ಮ ತರಹ ದಿನವಸ್ತುಗಳ ಬೆಲೆ ಏರಿಕೆ ಆಗಿಲ್ಲ, ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆ ಆಗಿಲ್ಲ. ಅಲ್ಲಿ ಏನಿದ್ರು ಮನೆ ರಿಜಿಸ್ಟ್ರೇಷನ್ನು, ಆಮೇಲೆ ಮನೆ ತೆರಿಗೆ, ಈ ರೀತಿಯಾಗಿರುವಂತಹ ಕೆಲವೊಂದಿಷ್ಟು ಬೆಲೆ ಏರಿಕೆಗಳಾಗಿದೆ. ಆದರೆ ಗೆಳೆಯರೇ, ಅಷ್ಟಾದರೂ ಕೂಡ ತೆಲಂಗಾಣ ಸರ್ಕಾರಕ್ಕೆ ದುಡ್ಡನ್ನು ಹೊಂದಿಸೋದೇ ಆಗಲಿಲ್ಲ. ಸೊ ತೆಲಂಗಾಣ ಸರ್ಕಾರದ ತಿಂಗಳ ಆದಾಯ 18,500 ಕೋಟಿ ಇದ್ದರೆ, ತೆಲಂಗಾಣ ಸರ್ಕಾರಕ್ಕೆ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಮತ್ತು ಸರ್ಕಾರಿ ಯಂತ್ರಗಳ ಜೊತೆಗೆ ಈಗ ಅನುಷ್ಠಾನ ಮಾಡಿರುವಂತಹ ಗ್ಯಾರಂಟಿಗಳನ್ನು ಸರಿಯಾಗಿ ಪೂರೈಕೆ ಮಾಡೋದಕ್ಕೆ 22,500 ಕೋಟಿ ರೂಪಾಯಿ ಬೇಕು. ಅಂದರೆ ತಿಂಗಳಿಗೆ 5,000 ಕೋಟಿ ಡೆಫಿಸಿಟ್ನಲ್ಲಿ ತೆಲಂಗಾಣ ಸರ್ಕಾರ ಹೋಗ್ತಾ ಇದೆ. ಇದರಿಂದಾಗಿ ತೆಲಂಗಾಣದಲ್ಲಿ ಭಾರೀ ಅವ್ಯವಸ್ಥೆಗಳು ಆಗ್ತಾ ಇದೆ. ಅಭಿವೃದ್ಧಿ ಕಾರ್ಯಗಳೆಲ್ಲವೂ ಕೂಡ ಸ್ಥಗಿತಗೊಂಡಿದೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸರ್ಕಾರಿ ನೌಕರರ 9,000 ಕೋಟಿ ಹಣ ಪೆಂಡಿಂಗ್ ಇದೆ. ಸರ್ಕಾರಿ ನೌಕರರ ಪಿಂಚಣಿ ಹಣ ಇದೆಯಲ್ಲ, ಅದು 9,000 ಕೋಟಿ ಪೆಂಡಿಂಗ್ ಇದೆ. ಅರ್ಧ ಪಿಂಚಣಿಯನ್ನು ಅಲ್ಲಿ ಕೊಡ್ತಾ ಇದ್ದಾರೆ. ಇನ್ನು ಸರ್ಕಾರಿ ನೌಕರರಿಗೆ ಅಲ್ಲಿ ಸರಿಯಾದ ರೀತಿಯಾಗಿ ಸಂಬಳ ಆಗ್ತಾ ಇಲ್ಲ. ಅಂದರೆ 2 ತಿಂಗಳಿಗೆ ಅಥವಾ 3 ತಿಂಗಳಿಗೋ ಒಂದು ತಿಂಗಳ ಸಂಬಳ ಆಗ್ತಾ ಇದೆ. ಇನ್ನು ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಏರಿಕೆ ಆಗಿಲ್ಲ. ಇರೋ ತುಟ್ಟಿ ಭತ್ಯೆಯನ್ನು ಕೂಡ ಕಡಿಮೆ ಮಾಡುವ ಬಗ್ಗೆ ಸಿಎಂ ರೇವಂತ್ ರೆಡ್ಡಿ ಅವರು ಯೋಚನೆ ಮಾಡಿದ್ರು. ಇದರಿಂದ ರೊಚ್ಚಿಗೆದ್ದಂತಹ ಸರ್ಕಾರಿ ನೌಕರರು ನಮಗೆ ಸರಿಯಾದ ರೀತಿಯಾಗಿ ನೀವು ಸಂಬಳವನ್ನು ಕೊಡಿ, ತುಟ್ಟಿ ಭತ್ಯೆಯನ್ನು ಹೆಚ್ಚು ಮಾಡಿ, ಅದರ ಜೊತೆಗೆ ಒಟ್ಟು 57 ಬೇಡಿಕೆಗಳನ್ನು ಇಟ್ಕೊಂಡು ಪ್ರತಿಭಟನೆಗೆ ಅಥವಾ ಮುಷ್ಕರಕ್ಕೆ, ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಮೇ 15ರಿಂದ ಅಲ್ಲಿ ಸರ್ಕಾರಿ ಯಂತ್ರಗಳು ಕೆಲಸ ನಿರ್ವಹಿಸೋದಿಲ್ಲ. ಅಷ್ಟರ ಮಟ್ಟಿಗೆ ಈಗ ತೆಲಂಗಾಣ ಸರ್ಕಾರ ಬಂದು ನಿಂತಿದೆ. ಈಗ ತೆಲಂಗಾಣ ಸರ್ಕಾರದ ಮುಖ್ಯಮಂತ್ರಿಯಾಗಿರುವಂತಹ ರೇವಂತ್ ರೆಡ್ಡಿ ಅವರು ಸರ್ಕಾರಿ ನೌಕರರಿಗೆ ಮನವಿಯನ್ನ ಮಾಡಿದ್ದಾರೆ. ಏನು ಮನವಿಯನ್ನ ಮಾಡಿದ್ದಾರೆ ಅಂದರೆ ಗೆಳೆಯರೆ, ಅವರು ಹೇಳ್ತಾ ಇರೋ ವಿಡಿಯೋನ ನಿಮಗೆ ಕೊನೆಯಲ್ಲಿ ಹಾಕ್ತೀನಿ. ಅಂದರೆ ಅವರು ಕೂಡ ಈ ಗ್ಯಾರಂಟಿಗಳಿಂದ ಅಷ್ಟರ ಮಟ್ಟಿಗೆ ರೋಸಿ ಹೋಗಿದ್ದಾರೆ. ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು, ನನ್ನನ್ನು ನೀವು ತುಂಡು ತುಂಡಾಗಿ ಕತ್ತರಿಸಿ ಹಾಕಿದ್ರೂ ಕೂಡ ನಿಮಗೆ ನಾವು ಸರಿಯಾದ ರೀತಿಯಲ್ಲಿ ಅಂದರೆ ಸಕಾಲಕ್ಕೆ ಸಂಬಳವನ್ನು ಕೊಡೋದಕ್ಕೆ ಆಗೋದೇ ಇಲ್ಲ.
ತೆಲಂಗಾಣದ ಆದಾಯವನ್ನು ಹೆಚ್ಚಿಸಲು ನಮ್ಮ ಕಡೆಯಿಂದ ಆಗ್ತಾನೇ ಇಲ್ಲ. ಯಾವ ಬ್ಯಾಂಕ್ಗಳು ಕೂಡ ನಮ್ಮನ್ನು ನಂಬುತ್ತಾ ಇಲ್ಲ, ಯಾವ ಬ್ಯಾಂಕ್ಗಳು ಕೂಡ ನಮಗೆ ಸಾಲವನ್ನು ಕೊಡ್ತಾ ಇಲ್ಲ. ಇನ್ನು ನಾವು ಫೈನಾನ್ಸ್ ಕಂಪನಿಗಳ ಬಾಗಿಲಿಗೆ ಹೋದರೆ ಅವರು ನಮ್ಮನ್ನು ಕಳ್ಳರಂತೆ ನೋಡ್ತಾರೆ. ಹಾಗಾಗಿ ದಯವಿಟ್ಟು ಸಹಕಾರವನ್ನು ಕೊಡಿ. ನೀವು ಈ ತರಹ ಮುಷ್ಕರವನ್ನು ಮಾಡಿ ಸರ್ಕಾರಿ ಯಂತ್ರಗಳನ್ನು ನೀವು ನಿಲ್ಲಿಸಿ ಮತ್ತಷ್ಟು ತೊಂದರೆಗೆ ನೀವು ದೂಡಬೇಡಿ. ಮತ್ತು ನಾವು ಹಣವನ್ನು ಕೇಳಿಕೊಂಡು ಸಾಲವನ್ನು ಕೇಳಿಕೊಂಡು ದೆಹಲಿಗೆ ಹೋದರೆ ದೆಹಲಿಯಲ್ಲಿ ನಮ್ಮನ್ನು ಚಪ್ಪಲಿ ಬಿಡುವ ಜಾಗದಲ್ಲಿ ನೋಡ್ತಾರೆ. ತೆಲಂಗಾಣದ ಪ್ರತಿನಿಧಿಗಳನ್ನು ಅಲ್ಲಿ ಚಪ್ಪಲಿ ಬಿಡುವ ಜಾಗದಲ್ಲಿ ನಿಲ್ಲಿಸಿ ನೋಡ್ತಾರೆ. ಅಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಬೇರೆ ಯಾವ ರಾಜ್ಯದವರು ಕೂಡ ನಮ್ಮನ್ನು ಕೈ ಹಿಡಿತಾ ಇಲ್ಲ, ಬೇರೆ ಯಾವ ರಾಜ್ಯದವರು ಕೂಡ ನಮಗೆ ಸಾಲವನ್ನು ಕೊಡ್ತಾ ಇಲ್ಲ, ಯಾರೂ ಕೂಡ ನಮ್ಮನ್ನು ನಂಬುತ್ತಾ ಇಲ್ಲ. ನಾವು ಪಕ್ಕದ ರಾಜ್ಯಗಳಿಗೆ ಹೋಗಿ ಸಾಲವನ್ನು ಕೇಳಿದ್ರೆ ಅವರೂ ಕೂಡ ನಮ್ಮನ್ನು ಕೀಳು ಮಟ್ಟದಲ್ಲಿ ನೋಡ್ತಾ ಇದ್ದಾರೆ. ಹಾಗಾಗಿ ನಾವು 18,500 ಕೋಟಿ ಅಷ್ಟೇ ಆಗತ್ತೆ, ಅದರಿಂದ ಮುಂದೆ ನಾವು ಏರಿಕೆ ಮಾಡೋದಕ್ಕಾಗೋದಿಲ್ಲ, ನಿಮ್ಮ ಯಾವ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಆಗೋದಿಲ್ಲ, ಬೇಕಾದರೆ ನನ್ನ ನೀವು ತುಂಡು ತುಂಡಾಗಿ ಕತ್ತರಿಸಿ ಅಂತ ಹೇಳಿದ್ದಾರೆ. ಅದಕ್ಕೂ ಮೇಲಾಗಿ ನಾನು ಈಗ ವಿಶೇಷ ವಿಮಾನವನ್ನೇ ಬಿಟ್ಟಿದ್ದೇನೆ ಮತ್ತು ವಿಮಾನ ಪ್ರಯಾಣವನ್ನೇ ಬಿಟ್ಟಿದ್ದೇನೆ. ತೆಲಂಗಾಣದಲ್ಲಿ ನಾನು ಸಂಚಾರ ಮಾಡಲು ಕಾರ್ ಬಳಸ್ತಾ ಇದ್ದೇನೆ. ನಾನು ಕೂಡ ಈ ಗ್ಯಾರಂಟಿಗಳಿಂದಾಗಿ ಇಷ್ಟರ ಮಟ್ಟಿಗೆ ರೋಸಿ ಹೋಗಿದ್ದೇನೆ ಅಂತ ಸ್ವತಃ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಹೇಳಿಕೊಂಡಿದ್ದಾರೆ. ಗೆಳೆಯರೇ, ಈ ರಾಜಕಾರಣಿಗಳಿಗೆ ಏನು ಹೇಳಬೇಕು ಅರ್ಥ ಆಗೋದಿಲ್ಲ. ಎಲ್ಲ ಪಕ್ಷದ ರಾಜಕಾರಣಿಗಳಿಗೂ ಹೇಳ್ತೀನಿ, ಇದನ್ನು BJP ವಿರೋಧಿಸ್ತಾ ಇತ್ತು ಇದೇ ಗ್ಯಾರಂಟಿಗಳನ್ನು. ಆದರೆ ದೆಹಲಿಯ ಚುನಾವಣೆಯನ್ನು ಗೆಲ್ಲಬೇಕು ಅಂತ ದೆಹಲಿಯಲ್ಲಿ ಬೇಕಾಬಿಟ್ಟಿಯಾಗಿರುವಂತಹ ಗ್ಯಾರಂಟಿಯನ್ನು BJPಯೇ ಕೊಡ್ತು. ಆನಂತರ ದೆಹಲಿಯಲ್ಲಿ ರೆವೆನ್ಯೂ ಕಲೆಕ್ಷನ್, ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಅಲ್ಲಿಯ ಸರ್ಕಾರ ಹೇಗೋ ಮ್ಯಾನೇಜ್ ಮಾಡ್ಬೋದು. ಆದರೆ ತೆಲಂಗಾಣದಂತಹ ಸರ್ಕಾರ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡೋಕ್ಕಾಗತ್ತೆ, ಅದು ನಮ್ಮ ಕಡೆಯಿಂದ ಸಾಧ್ಯವಾಗುತ್ತಾ ಅಂತ ನೋಡಿ ಇವರು ಗ್ಯಾರಂಟಿಗಳನ್ನು ಕೊಡಬೇಕಾಗಿತ್ತು. ಇನ್ನು ನಮ್ಮ ಜನರೂ ಕೂಡ ಅಷ್ಟೇ, ನೀವು ನಮ್ಮ ಅಭಿವೃದ್ಧಿ ಆಗಲಿ ಅಂತ ನೀವು ಸರ್ಕಾರಕ್ಕೆ ಅಥವಾ ರಾಜಕಾರಣಿಗಳಿಗೆ ಮತ ಹಾಕ್ತಿರೋ ಅಥವಾ ನಮಗೆ ತಿಂಗಳ ತಿಂಗಳ ಬಿಟ್ಟಿ ದುಡ್ಡು ಬರಲಿ ಅಂತ ನೀವು ಮತ ಹಾಕ್ತಿರೋ ನಮ್ಗೆ ಗೊತ್ತಾಗೋದಿಲ್ಲ. ಬಿಟ್ಟಿ ದುಡ್ಡು ಬರಲಿ ಅಂತ ಮತ ಹಾಕಿದ್ರೆ ನಿಮಗೆ ಪ್ರತಿಭಟನೆ ಮಾಡುವ ಯಾವ ಅಧಿಕಾರವೂ ಇಲ್ಲ. ಸರ್ಕಾರಿ ನೌಕರರ ಸಂಬಳ ಕೊಡೋದಕ್ಕಲ್ಲಿ ದುಡ್ಡಿಲ್ಲ, ಯಾಕೆ ಅಂದರೆ ಈ ಗ್ಯಾರಂಟಿಗಳಿಗೆ ಆ ದುಡ್ಡು ಹೋಗ್ತಾ ಇದೆ. ಸೊ ಇದರಿಂದಾಗಿ ತೆಲಂಗಾಣ ಈಗ ಅಧಿಕೃತವಾಗಿ ದಿವಾಳಿ ಅಂತ ಘೋಷಿಸಿಕೊಂಡಿದೆ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು. ಆನಂತರ ಗೆಳೆಯರೆ, ಕರ್ನಾಟಕದ ವಿಚಾರಕ್ಕೆ ಬರೋದಾದರೆ ಕರ್ನಾಟಕದ ಪರಿಸ್ಥಿತಿ ಇಷ್ಟರ ಮಟ್ಟಿಗೆ ಹೋಗಲಿಕ್ಕಿಲ್ಲ. ಯಾಕೆ ಅಂದರೆ ಕರ್ನಾಟಕದಲ್ಲಿ ರೆವಿನ್ಯೂ ಕಲೆಕ್ಷನ್ ಜಾಸ್ತಿ ಇದೆ. ಆದರೆ ಗೆಳೆಯರೆ, ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನು ಇದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋದರೆ Siddaramaih ಅವರ ಸರ್ಕಾರ ಅಧಿಕಾರ ಬಿಡುವಂತಹ ಸಮಯದಲ್ಲಿ ಕರ್ನಾಟಕದ ಸಾಲ ಗಗನಕ್ಕೇರಿ ಹೋಗಿರುತ್ತೆ. ಆ ಸಾಲಕ್ಕೆ ಬಡ್ಡಿಯನ್ನೇ ಮುಂಬರುವಂತಹ ಸರ್ಕಾರಗಳು ಕಟ್ಟಬೇಕಾಗತ್ತೆ. ಆ ನಂತರದಲ್ಲಿ ಆ ಸರ್ಕಾರಗಳಿಂದಲೂ ಕೂಡ ನಾವು ಯಾವ ಅಭಿವೃದ್ಧಿಯನ್ನು ಕೂಡ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಇದು ಗೆಳೆಯರೆ, ತೆಲಂಗಾಣ ಸರ್ಕಾರ ದಿವಾಳಿಯಾಗಿರೋದ್ರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ತೆಲಂಗಾಣ ಮುಖ್ಯಮಂತ್ರಿ ಆಡಿರುವಂತಹ ಮಾತುಗಳನ್ನು ಒಮ್ಮೆ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.
రాష్ట్రం ఆర్థికంగా బాగలేదు, అప్పు పుడతలేదు, అనా పైసా ఎవడు ఇస్తలేడు. ఎవరినన్నా కలవడానికి పోతే బ్యాంకర్లు దొంగలను చూసినట్టు చూస్తుర్రు తెలంగాణ రాష్ట్ర ప్రతినిధులను. ఎవడు ఢిల్లీకి పోతే అపాయింట్మెంట్ కూడా ఇస్తలేడు, వీడు వస్తే చెప్పులు కూడా ఎత్తుకుపోతాడేమో అన్నట్టుగా ఆ పరిస్థితి ఉంది దేశం ముందల. అప్పు పుడితే నేను కూడా ఏదో ఒకటి చేసి తెచ్చిచ్చేటోను, అప్పు పుట్టట్లేదు, ఎవడు బజార్లో నమ్మడం లేదు.